ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಹುಟ್ಟು ಹಬ್ಬ ಹಾಗೂ ತಾಯಿ ಜ್ಞಾಪಕಾರ್ಥ ನಾಟಿ ಹಸು ದಾನ ಕೃಷಿ ಸಾಮಗ್ರಿಗಳ ಮಾರಾಟಗಾರರ ಸಂಘದ ಅಧ್ಯಕ್ಷರಿಂದ. ನಾಟಿ ಹಸುಗಳ ಸಂತತಿಯನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಪ್ರತಿ ವರ್ಷ ತನ್ನ ಹುಟ್ಟುಹಬ್ಬ ಮತ್ತು ತನ್ನ ತಾಯಿಯ ನೆನಪಿನಲ್ಲಿ ಒಂದು ನಾಟಿ ಹಸುವನ್ನು ದಾನ ಮಾಡುವ ಮೂಲಕ ಚಿಂತಾಮಣಿಯ ಚೇಂಬರ್ಸ್ ಆಫ್ ಕಾಮರ್ಸ್ನ ಅಧ್ಯಕ್ಷರು ಹಾಗೂ ಚಿಂತಾಮಣಿ ಕೃಷಿ ಸಾಮಗ್ರಿಗಳ ಮಾರಾಟಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ನಗರದ ವೆಂಕಟಗಿರಿ ಕೋಟೆ ಬಡಾವಣೆಯ ನಿವಾಸಿ ಶಿವಣ್ಣನವರು ಮುಂದಾಗಿದ್ದಾರೆ. ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬ ಮತ್ತು ತಾಯಿ ಎಳ್ಸಮ್ಮರವರ ಜ್ಞಾಪಕಾರ್ಥ ನಾಟಿ ಹಸ ದಾನ ಮಾಡಲು ನಿಶ್ಚಯಿಸಿರುವ ಅವರು, ಕಳೆದ 16 ವರ್ಷಗಳಿಂದ ಬಡ ರೈತರನ್ನು ಮೊದಲೇ ಗುರುತಿಸಿ ಅವರನ್ನು ಕರೆಸಿ ಸಾವಿರಾರು ಬೆಲೆ ಬಾಳುವ ನಾಟಿ ಹಸು ನೀಡುತ್ತಾ ಬಂದಿರುವುದು ವಿಶೇಷ. ಇಂದು ಶಿವಣ್ಣವರು ತಮ್ಮ ಹುಟ್ಟುಹಬ್ಬ ಮತ್ತು ತಾಯಿ ಎಳ್ಸಮ್ಮರವರ ಜ್ಞಾಪಕಾರ್ಥದಲ್ಲಿ ಚಿಂತಾಮಣಿ ತಾಲೂಕಿನ ದನಮಿಟ್ಟೇನಹಳ್ಳಿ ಗ್ರಾಮದ ರೈತ ಅಶೋಕ್ ರೆಡ್ಡಿರವರಿಗೆ ಒಂದು ನಾಟಿ ಹಸುವನ್ನು ಅವರ ನಿವಾಸದ ಬಳಿ ಪೂಜೆ ಮಾಡಿ ದಾನ ಮಾಡಿದರು. ಈ ಸಂದರ್ಭದಲ್ಲಿ ಶಿವಣ್ಣರವರ ಧರ್ಮಪತ್ನಿ ವಿಮಲಾ, ಮಗಳು ಲಹರಿ, ಮಗ ಲಲಿತ್, ತಮ್ಮ ಕೃಷ್ಣಾರೆಡ್ಡಿ, ಚಂದ್ರಕಲಾ, ಶಿರೀಷ ಸೇರಿದಂತೆ ಹಲವಾರು ಸ್ನೇಹಿತರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ರೈತರಿಗೆ ಹುಟ್ಟಿದ ಹಬ್ಬದ ದುಡ್ಡನ್ನ ಪೋಲು ಮಾಡದೆ ಒಬ್ಬ ರೈತರಿಗೆ ಸಹಾಯ ಮಾಡ್ತಾ ಇದ್ದೀರಾ. ದೇವರು ಚೆನ್ನಾಗಿಟ್ಟಿರ್ಲಿ. ಅಲ್ಲಿ ಇಲ್ಲಿ ದುಡ್ಡು ವೇಸ್ಟ್ ಮಾಡ್ತೀರಾ, ಒಂದು ಉಪಯೋಗ ಆಗೋ ಕೆಲಸ ಮಾಡ್ತಾ ಇದ್ದೀರಾ. ಪ್ರತಿ ವರ್ಷ ಈ ತರ ದಾನ ಮಾಡಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮದು ಎಲ್ಲಾರ್ಗೂ ಒಂದು ಇದಾಗಲಿ.
ಬರ್ತ್ಡೇ 15 ವರ್ಷದಿಂದ ನಮ್ಮ ತಾಯಿಯ ಜ್ಞಾಪಕಾರ್ಥವಾಗಿ ನನ್ನ ಹುಟ್ಟಿದ ದಿವಸ ಒಂದು ನಾಟಿ ಹಸುವನ್ನು ಕೊಟ್ಟು ನಮ್ಮ ರೈತರಿಗೆ ದಾನವಾಗಿ ಕೊಡ್ತಾ ಇರ್ತೇನೆ. ಇದನ್ನು ನಾನು ಸುಮಾರು 15 ವರ್ಷದಿಂದ ಈ ಕಾರ್ಯಕ್ರಮ ನೆರವೇರಿಸ್ಕೊಂಡು ನಮ್ಮ ತಾಯಿ ಜ್ಞಾಪಕಾರ್ಥವಾಗಿ ಇದನ್ನು ಕೊಡ್ತಾಯಿದ್ದೀನಿ.
ಯಾವ ಊರು ಸರ್ ಇವ್ರದ್ದು?
ಇವರು ಧರ್ಮೇಶ್ವರಹಳ್ಳಿ ಅಶೋಕ್ ರೆಡ್ಡಿ ಅಂತ.
ಫರ್ಟಿಲೈಸರ್ಸ್ ಅಂಗಡಿಯ ಮಾಲೀಕರಾಗಿರ್ತಕ್ಕಂಥ ಶಿವಣ್ಣ ಅವರ ಒಂದು ಜನ್ಮದಿನದ ಪ್ರಯುಕ್ತ ಅವರ ತಾಯಿಯ ಜ್ಞಾಪಕಾರ್ಥಕವಾಗಿ ಪ್ರತಿ ವರ್ಷವೂ ಸಹ ರೈತರಿಗೆ ಒಂದು ನಾಟಿ ಹಸುನ ದಾನವಾಗಿ ನೀಡ್ತಾ ಬರ್ತಾ ಇದ್ದಾರೆ. ಅವರು ಮತ್ತು ಅವರ ಸಹೋದರರು ಎಲ್ಲರೂ ಸಹ ಇವತ್ತು ಜನ್ಮದಿನದ ಅಂಗವಾಗಿ ಏನು ಮಾಡಿದ್ದಾರೆ, ಈ ರೈತರು ದನ್ಮಟ್ಟೆನಹಳ್ಳಿ ರೈತರಿಗೆ ಇವತ್ತು ನಾಟಿ ಹಸುನ ದಾನವಾಗಿ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.